ಎಸ್ ನ್ಯೂಸ್ ಡಿಜಿಟಲ್ ವಾಹಿನಿಗೆ ಸ್ವಾಗತ ದಿನ ಧ್ರುವ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸ್ಪೋರ್ಟ್ಸ್ ಅಕಾಡೆಮಿಯನ್ನ ಇಲ್ಲಿ ಮಾಡ್ತಾ ಇರೋದು ಬಹಳ ಶ್ಲಾಘ್ಲನೀಯ ಮೊದಲನೇ ಮೊಟ್ಟ ಮೊದಲನೇದಾಗಿ ನಾನು ಈ ಒಂದು ಅಕಾಡೆಮಿ ಸ್ಥಾಪನೆ ಆಗಲು ಯಾರು ಕಾರಣೀಭೂತರಾಗಿದ್ದಾರೋ ಅವರೆಲ್ರಿಗೂ ಕೂಡ ನಮ್ಮ ತಾಲೂಕಿನ ಜನತೆ ಪರವಾಗಿ ಅವರಿಗೆ ನಾನು ಬಹಳ ಉತ್ತಮವಾದಂತಹ ಕೆಲಸ ಆ ಕೆಲಸ ಇವತ್ತು ಮಾಡ್ತಾ ಇರೋದಕ್ಕೆ ನಿಜವಾಗ್ಲೂ ಸಂತೋಷ ಪಡಬೇಕಾಗುತ್ತೆ ಈ ಒಂದು ವೇದಿಕೆಯಲ್ಲಿ ನನ್ನೊಂದಿಗೆ ನಮ್ಮ ಎಸ್ ಬಿ ವೆಂಕಟೇಶಪ್ಪ ನಿವೃತ್ತ ಪ್ರಥಮ ಅರ್ಜೆ ಕಾಲೇಜಿನ ದೈಹಿಕ ನಿರ್ದೇಶಕರು ಇಲ್ಲಿ ವೇದಿಕೆಯಲ್ಲಿ ಇರ್ತಕ್ಕಂಥವ್ರು ಸುಮಾರು ಜನ ಅವ್ರ ಶಿಷ್ಯರೇ ಇದ್ದಾರೆ ಆದರೂ ಇವಾಗ ಇನ್ನು ಇಪ್ಪತ್ತು ವರ್ಷ ಸರ್ವಿಸ್ ಮಾಡ್ಬೋದು ಹಂಗಿದ್ದಾರೆ ಯಾಕೆ ಅಂತಂದ್ರೆ ಮೂಲ ಕಾರಣ ದೈಹಿಕವಾಗಿ ಬಾಡಿಯನ್ನು ಮೊದಲಿಂದ ದುಡಿಸ್ಕೊಂಡು ಬಂದಿರೋದ್ರಿಂದ ಇವತ್ತು ಗಟ್ಟಿಮುಟ್ಟಿಯಾಗಿದೆ ಅವರು ವೇದಿಕೆಯಲ್ಲಿದ್ದಾರೆ ಅದೇ ರೀತಿಯಾಗಿ ನಮ್ಮ ಕಾನೂನು ಪದವಿ ಕಾಲೇಜಿನ ನಿರ್ದೇಶಕರಾದಂತ ದೈಹಿಕ ನಿರ್ದೇಶಕರಾದಂತಹ ಸುಬ್ರಹ್ಮಣ್ಯ ಇದ್ದಾರೆ ಅವರು ಕೂಡ ನಮ್ಮ ತಾಲೂಕಿನವರಾಗಿರೋದು ನಮ್ಗೆ ಹೆಮ್ಮೆ ಆಗಿರುತ್ತೆ ಅದೇ ರೀತಿಯಾಗಿ ಸತೀಶ್ ಅವರು ನಮ್ಮ ಗುಟ್ಟಳ್ಳಿ ಕಾಲೇಜಿನ ದೈಹಿಕ ಶಿಕ್ಷಕರು ಶರೀಫ್ ಅವರು ನನ್ನ ಆತ್ಮೀಯರು ನಮಗೆಲ್ಲ ಬಹಳ ಜೊತೆ ಇರ್ತಾರೆ ಆಮೇಲೆ ಶಂಕರತ್ನವರು ಅವರು ವಿಶೇಷವಾಗಿ ನಮ್ಮ ಮರಳುಮೇಡು ಹರಿ ಅನಿಲ್ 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 ಅವರು ಈ ಒಂದು ಪ್ರೇರಣೆ ಅವ್ರ ಮೈಂಡಿಗೆ ಬಂದಿರೋದು ಬಹಳ ಸಂತೋಷ ಅದ್ರ ಜೊತೆ ಕೈ ಜೋಡಿಸಿರ್ತಕ್ಕಂಥ ಧ್ರುವ ಚಾರಿಟಬಲ್ ಟ್ರಸ್ಟ್ ಅವರು ಅದರಲ್ಲಿ ವಿಶೇಷವಾಗಿ ನೀವು ಹೇಳ್ತಾ ಇದ್ರಿ ಹರಿ ನಮ್ಗೆಲ್ಲ ಶಿಷ್ಯ ಅಂತ ನನಗೂ ಶಿಷ್ಯ ಈಗ ಯಾಕಂದ್ರೆ ನಿಮಗೆಲ್ಲ ಇಲ್ಲಿ ಕಾಲೇಜಲ್ಲಿ ಶಿಷ್ಯನಾದ್ರೆ ರಾಜಕೀಯವಾಗಿ ಎಲ್ಲ ಬಂದು ನಮ್ಮ ಮುಲ್ಬಾಲ್ ತಾಲೂಕಿನ ನಾನು ಎನ್ ಎಸ್ ಯು ಎನ ಅಧ್ಯಕ್ಷನಾಗಿದ್ದೇನೆ ಸುತ್ತಮುತ್ತಂಥ ಕೆಲಸಗಳು ಮಾಡ್ತಾ ಇದ್ದೇನೆ ಆಮೇಲೆ ಅವನತ್ರ ದುಡ್ಡಿಲ್ಲದೆ ಇರ್ಬೋದು ಬಹುಶಃ ದೊಡ್ಡ ಮನಸ್ಸಿದೆ ಅವನಿಗೆ ಒಳ್ಳೆ ಕೆಲಸ ಮಾಡಬೇಕು ಜನರಿಗೆ ಸಹಾಯ ಮಾಡಬೇಕಿದೆ ಅಲ್ಲ ಅದಕ್ಕೆ ನಾನು ಅಪ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತೀನಿ ಆಮೇಲೆ ನನಗೆ ಗೊತ್ತು ವೆಂಕೇಶಪ್ಪ ನಾನು ಬಹಳ ವರ್ಷಗಳಿಂದ ಇಂಟರ್ ನ್ಯಾಷನಲ್ ಪ್ಲೇಯರು ನಾನು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷನಾಗಿದ್ದಾಗ ಯಾವುದೋಷ್ಟು ದೇಶಕ್ಕೆ ಹೋಗ್ಬೇಕಂತ ಬಂದಿದ್ದ ಪಾಪ ವೆಂಕೇಶಪ್ಪನವರು ಕೂಡ ಇಂಟರ್ನ್ಯಾಷನಲ್ ಪ್ಲೇಯರ್ ಆಗಿದ್ದಾರೆ ಇಂಥವರೆಲ್ಲ ಇದ್ದಿಲ್ಲ ಆಮೇಲೆ ಅದ್ರ ಜೊತೆಗೆ ನಾನು ನಮ್ಮ ಶ್ರೀನಾಥಗೌಡ ರಾಜ್ಯ ಮಟ್ಟದಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರ ಅಧ್ಯಕ್ಷರಾಗಿದ್ರು ಬುಲ್ಬಾಲ್ ಅವರು ಆ ಲೆವೆಲ್ಗೆಲ್ಲ ಕೂಡ ಹೋಗಿದ್ದಾರೆ ನನ್ನ ಪ್ರಕಾರ ಒಂದು ಗ್ರಾಮಕ್ಕೆ ಒಂದು ಮೈದಾನ ಇದ್ರೆ ಆಸ್ಪೆಟ್ಲ್ ಬೇಕಾಗಿಲ್ಲ ಎರಡು ಮುಖ್ಯವಾಗಿ ವಿದ್ಯಾರ್ಥಿಗಳಲ್ಲಿ ಬರಬೇಕಾಗತ್ತೆ ಒಂದು ಆರೋಗ್ಯವಂತ ಆಗಿರ್ಬೇಕು ಸದೃಢವಾದ ಮೈಂಡ್ ಇರಬೇಕು ಉತ್ತಮ ದೇಹದಾಟ ಇರಬೇಕು ಅಂತಂದ್ರೆ ಕ್ರೀಡೆಗಳಲ್ಲಿ ಸಕ್ರಿಯವಾಗಿ ತೊಡಸ್ಕೋಬೇಕು ಎರಡನೇದು ತಲೆ ಬಗ್ಗಿಸಿ ಓದು ಕಲಿಬೇಕು ಈ ಎರಡು ಮಾಡಿದವನು ಪರಿಪೂರ್ಣವಾದಂತ ವ್ಯಕ್ತಿ ಆಗ್ತಾನೆ ಈ ಸಮಾಜದಲ್ಲಿ ಪರಿಪೂರ್ಣವಾದಂತ ವ್ಯಕ್ತಿ ಈ ಸಮಾಜದಲ್ಲಿ ಆಗ್ತಾನೆ ಈಗ ನಮ್ಮ ಸುಬ್ರಹ್ಮಣ್ಯ ಅವರು ಸತೀಶ್ ಅವ್ರು ಹೇಳ್ತಾ ಇದ್ರು ಈ ಒಂದು ಮೈದಾನದ ಬಗ್ಗೆ ಮೈದಾನದ್ದು ಏನಾಗಿದೆ ಅಂತಂದ್ರೆ ನಮ್ಮ ವೆಂಕಟೇಶಪ್ರ ಹೇಳ್ತಾ ಇದ್ರು ಜೀವರಾಜ್ ಇದ್ದಾಗ ಅವರಿದ್ದಾಗ ಮೈದಾನಕ್ಕೆತ್ತೇಳಿ ಅವರು ಲೆಟರ್ ಎಲ್ಲ ಕೊಟ್ಟು ಎಲ್ಲ ಇದು ಮಾಡಿದರು ಅದಕ್ಕರೆ ಅವ್ರು ಸ್ಯಾಂಕ್ಷನ್ ಮಾಡಿದರು ಬಟ್ ಕಾಲಕ್ರಮೇಣ ಅವರು ಚೇಂಜ್ ಆದರೂ ಆಗಿ ರಾಜಕೀಯ ಏರ್ಪೇರಾಗಿ ಅದು ಹೋಯ್ತು ಈಗ ನಾನು ಈ ವೇದಿಕೆ ಮುಖಾಂತರ ಈಗಿನ ಇಲ್ಲಿನ ಶಾಸಕರಾದಂಥ ಸಮೃದ್ಧಿ ಮಂಜು ಅವ್ರ ನಾಥವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ ದಯಮಾಡಿ ನಿಮ್ಮ ಅವಧಿಯಲ್ಲಿ ಉತ್ತಮವಾದಂಥ ಒಂದು ಮೈದಾನವನ್ನು ನಿರ್ಮಿಸಿಕೊಡಿ ನಮ್ಮ ತಾಲೂಕಿನ ಜನತೆ ನಿಮ್ಮನ್ನ ಸದಾ ಕಾಲ ಸ್ಮರಿಸ್ತಾರೆ ಈ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು ಈ ಸಂದರ್ಭದಲ್ಲಿ ನಾನು ಇಚ್ಛೆ ಪಡ್ತೀನಿ ಇದು ನನ್ನ ಮನವಿ ಯಾಕಂತಂದ್ರೆ ಇದು ಬಹಳ ಮುಖ್ಯವಾಗಿ ಬೇಕಾದದ್ದು ನಮ್ಮದು ಮುರ್ಬಾಲ್ ತಾಲೂಕಲ್ಲಿ ಬಹಳ ದೊಡ್ಡ ತಾಲೂಕು ಆಗಿದ್ರು ದೊಡ್ಡ ಮೈದಾನ ಇಲ್ಲ ಈ ಮೈದಾನ ಇದ್ದಿದ್ರಲ್ಲಿ ಇದು ಆಕನ ಬಿಲ್ಡಿಂಗ್ ಅವು ಇವೆಲ್ಲ ಕಂಡುಬಿಟ್ರು ನಾವು ಚಿಕ್ಕವರಿದ್ದಾಗ ದೊಡ್ಡ ಮೈದಾನ ಇತ್ತು ಅದೇ ಸಾಕಾಗಿರ್ತಾ ಇತ್ತು ಆದ್ರೆ ಕಾಲಕ್ರಮೇಣ ಈ ಬಾಲಕಿಯರ್ ಸರ್ ಸರ್ಕಾರಿ ಪದವಿಪೂರ್ವ ಕಾಲೇಜು ಇದೇ ರೀತಿ ಹಿಂಗೆಲ್ಲ ಬಂದ್ಬಿಡ್ತು ನಾನು ಈ ಫೀಲ್ಡ್ ಬಂದಾಗ ನಾನು ಇಲ್ಲಿ ಪ್ರೈಮರಿಯಲ್ಲಿ ಓದಿದ್ದು ಪ್ರೈಮರಿ ಇಲ್ಲಿ ಓದಿದ್ದು ಕಾಲೇಜ್ ಇಲ್ಲಿ ಓದಿದ್ದು ಡಿಗ್ರಿ ಅಲ್ಲಿ ಪದಲ್ಲಿದ್ದು ಎಲ್ಲ ನಾವಿಲ್ಲಿ ಇದು ಮಾಡಿದ್ದು ಈ ಮೈದಾನಕ್ಕೂ ನಮಗೂ ಬಹಳಷ್ಟು ನಂಟಿದೆ ಯಾಕಂದ್ರೆ ಇಲ್ಲಿ ಬಹಳಷ್ಟು ಸಲ ಎದ್ದು ಬಿದ್ದು ಬಂದಿರ್ತೀವಿ ಈಗ ಈ ಒಂದು ಅಕಾಡೆಮಿ ಮಾಡ್ತಾ ಇರೋದು ಬಹಳ ಉಪಯುಕ್ತವಾದದ್ದು ಉದಾಹರಣೆಗೆ ಹೇಳ್ಬೇಕಾದ್ರೆ ನನ್ನ ಮನೆಯಲ್ಲಿ ನನ್ನ ತಮ್ಮನ ಮಕ್ಕಳು ಬರಿದ್ದಾರೆ ಕುಶಾಂಜನ ಗೌಡ ಗುಣಾಂಜನ ಗೌಡ ಅಂತ ಅವರು ಮೊನ್ನೆ ರಜಾ ಸಿಕ್ಕಿದ ತಕ್ಷಣ ನಾವು ಅಕಾಡೆಮಿಗೆ ಹೋಗ್ಬೇಕು ಸೇರಿಸ್ಬೇಕು ಎಲ್ಲಿ ನೋಡಿದ್ರು ಇಲ್ಲೆಲ್ಲೂ ಇಲ್ಲ ಅಕಾಡೆಮಿ ಸ್ಪೋರ್ಟ್ಸ್ ಅಕಾಡೆಮಿ ಆ ಸಂದರ್ಭದಲ್ಲಿ ನಾನು ಅವ್ರನ್ನ ಆಂಧ್ರದ ವಿಕೋಟ ವಿಕೋಟ ಇಟ್ ಇಸ್ ನಾಟ್ ಎ ತಾಲೂಕ್ ಹೆಡ್ ಕ್ವಾರ್ಟರ್ ಇಟ್ ಇಸ್ ಎ ಓಬ್ಲಿ ಹೆಡ್ ಕ್ವಾರ್ಟರ್ ಅಂತಾದ್ರಲ್ಲಿ ಅಲ್ಲಿ ಮಾಡಿದ್ದಾರೆ ಅಕಾಡೆಮಿ ತಾಲೂಕಲ್ಲಿ ಇಲ್ಲ ಸ್ವಲ್ಪ ನೋವು ಆಗತ್ತೆ ಆದ್ರೆ ನಮ್ಮ ಮಾಡೋ ಶಕ್ತಿ ನಮ್ಗಿಲ್ಲ ಅದಕ್ಕೆ ನಾನು ಹೇಳಿದ್ದೆ ಇವಾಗ ಶಾಸಕರಾದಂಥ ಸಮೃದ್ಧಿ ಮಂಜು ಅವ್ರನ್ನ ಮನವಿ ಮಾಡ್ತಾ ಇದ್ದೀನಿ ಇದು ಮಾಡ್ಕೊಂಡು ಕೊಡಬೇಕು ಅಂತ ಹೇಳಿ ಅವರು ಅಲ್ಲಿ ಕಲಿಸಿದ್ದೆ ರಜಾದಲ್ಲಿ ಅವರು ಒಂದು ತಿಂಗಳಿಂದ ಅಲ್ಲಿ ತರಬೇತಿ ತಗೊಂಡಿದ್ರು ಈಗ ಅವರ ಶಿಕ್ಷಕರಾದಂತ ಅನಿಲ್ ಅವರು ಇಲ್ಲಿ ಮಾಡ್ತಾ ಇರೋದು ಅವರು ನನ್ನ ಮಕ್ಕಳು ಹೇಳಿದ್ರು ನಮ್ಮ ಟೀಚರ್ ಈಗ ಮಾಡ್ತಾ ಇದ್ದಾರೆ ನಮ್ಮ ನಾವು ಸೇರ್ಬೇಕು ಅಂತ ಇವತ್ತು ಅಡ್ಮಿಷನ್ ಮಾಡಿಸ್ಬನ್ನಿ ಅಂತಂದ್ರು ಅಂದ್ರೆ ಅಷ್ಟು ಅಷ್ಟೊಂದು ಉತ್ಸಿಕ್ತರಾಗಿದ್ದಾರೆ ಮಕ್ಕಳು ನಾನು ಈ ತಾಲೂಕಿನ ಪೋಷಕರಲ್ಲಿ ಕೂಡ ಮನವಿ ಮಾಡ್ತಾ ಇದ್ದೀನಿ ಇದೇನೋ ಒಂದು ಅಕಾಡೆಮಿ ಆಗಿದೆ ಯಾರೋ ಹಾಡ್ಕೊಂಡು ಹೋಗ್ಲಿ ಅಂತಲ್ಲ ಪ್ರತಿಯೊಬ್ಬರು ಕೂಡ ನಿಮ್ಮ ಮಕ್ಕಳನ್ನ ಈ ಅಕಾಡೆಮಿಯಲ್ಲಿ ಸೇರಿಸಿ ಉತ್ತಮವಾದಂತ ದೈಹಿಕ ಬಲಾಟ್ರನ್ನಾಗಿ ಮಾಡುವಂತ ಒಂದು ನಿರ್ಣಯವನ್ನು ನೀವು ತಗೋಬೇಕಾಗತ್ತೆ ಯಾಕಂದ್ರೆ ನಮ್ಮ ಭವ್ಯ ಭಾರತ ಇವತ್ತು ಇಡೀ ಪ್ರಪಂಚದಲ್ಲೇ ಯುವ ಜನಾಂಗ ಹೆಚ್ಚಾಗಿರುವುದು ಅಂತಂದ್ರೆ ಭಾರತ ದೇಶ ಮಾತ್ರ ಈ ಯುವಜನ ಯುವ ಜನಾಂಗಕ್ಕೆ ನಾವು ಮಾರ್ಗದರ್ಶನ ಕೊಡಬೇಕು ಅವರನ್ನು ತಿದ್ದಿ ತೀಡಿ ರೂಪಿಸ್ಬೇಕಾಗಿದೆ ಈ ಹಿನ್ನೆಲೆಯಲ್ಲಿ ಈಗ ಮಾಡ್ತಾ ಇರ್ತಕ್ಕಂಥ ಈ ಕೆಲಸ ಬಹಳ ಚೆನ್ನಾಗಿದೆ ಆದರೆ ನಾನು ಅವ್ರ ಕಿವಿಮಾತು ಹೇಳೋದೇನಂತಂದ್ರೆ ನೀವು ಮಾಡ್ತಾ ಇರೋದ್ರಲ್ಲಿ ಬಹಳ ಶಿಸ್ತು ಮತ್ತು ಸಂಯಮ ಇವೆಲ್ಲ ಇಟ್ಕೊಂಡು ಹೋಗ್ಬೇಕಾಗತ್ತೆ ಏನೋ ಮಾಡಿದ್ದೀವಿ ಕಮರ್ಷಿಯಲ್ಗಾಗಿ ಮಾಡ್ತೀವಿ ಅಥವಾ ದುಡ್ಡನ್ನು ಸಂಪಾದನೆ ಮಾಡೋಕೆ ಮಾಡ್ತೀವಿ ಅನ್ನೋದಕ್ಕಿಂತ ನಿಮ್ಮ ಎಲ್ಲ ಎಫರ್ಟ್ಸು ಹಾಕಿ ಶಿಸ್ತಿಂದ ನಡ್ಸ್ಕೊಂಡ್ ಬಂದಾಗ ಇದು ಸಕ್ಸಸ್ ಆಗುತ್ತೆ ಹೇಳಿ ಆಮೇಲೆ ಎಲ್ಲ ಕ್ರೀಡಾ ಶಿಕ್ಷಕರಿದ್ದಾರೆ ಅವ್ರ ಜೊತೆಗೆ ನಾವು ಕೂಡ ಕೈ ಜೋಡಿಸ್ತೀವಿ ನಾವು ನೀವು ಎಲ್ಲರೂ ಸೇರಿ ಈ ಒಂದು ಯುವ ಕಾರ್ಯಕರ್ತಿಗೆ ಪ್ರೋತ್ಸಾಹ ಕೊಟ್ಟು ಇಲ್ಲಿ ಅತ್ಯುತ್ತಮವಾದಂತ ಕ್ರೀಡಾಪಟುಗಳು ತಯಾರಿ ಆಗುವಂಥ ಒಂದು ಕಾರ್ಖಾನೆ ಆಗಲಿ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ ಜಯ